ಕೆಆರ್ ನಗರ ತಾಲೂಕಿನಾದ್ಯಂತ ಎನ್ಡಿಎ ಅಭ್ಯರ್ಥಿ ಪರ ಬಿರುಸಿನ ಮತ ಪ್ರಚಾರ. ಮೈಸೂರು ಜಿಲ್ಲಾ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಸೈಯದ್ ಅಕ್ರಂ ಮತ ಪ್ರಚಾರ ಮಾಡಿ ಮಾತನಾಡಿದ ಜಿಲ್ಲಾಧ್ಯಕ್ಷರು, ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಎಂಬ ಸಂದೇಶವನ್ನ ದೇಶಕ್ಕೆ ಸಾರುವ ಮೂಲಕ ಸರ್ವ ಧರ್ಮಗಳ ಸಾಮರಸ್ಯದ ಅಭಿವೃದ್ಧಿಗಾಗಿ ನರೇಂದ್ರ ಮೋದಿ ಅವರಿಗೆ ಮತ್ತೊಮ್ಮೆ ಪ್ರಧಾನಿ ಮಾಡಲು ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ಮತ ನೀಡಿ ಎಂದರು. ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರೊಂದಿಗೆ ಮಂಡ್ಯ ಲೋಕಸಭಾ ಮೈತ್ರಿ ಅಭ್ಯರ್ಥಿ ಎಚ್.ಡಿ. ಕುಮಾರಸ್ವಾಮಿ ಮತ್ತು ಮೈಸೂರು ಲೋಕಸಭಾ ಮೈತ್ರಿ ಅಭ್ಯರ್ಥಿ ಯದುವೀರ್ ಹಾಗೂ ಚಾಮರಾಜನಗರ ಅಭ್ಯರ್ಥಿ ಬಾಲರಾಜು ಅವರನ್ನು ಗೆಲ್ಲಿಸುವ ಮೂಲಕ ರಾಜ್ಯದಲ್ಲಿ 28 ಲೋಕಸಭಾ ಸ್ಥಾನಗಳನ್ನು ಗೆಲ್ಲಿಸುವ ಮೂಲಕ ನರೇಂದ್ರ ಮೋದಿಯವರಿಗೆ ಶಕ್ತಿ ತುಂಬಬೇಕೆಂದು ಕಾರ್ಯಕರ್ತರಿಗೆ ಕರೆ ನೀಡಿದರು. ಅಬ್ಕಾ ಬಾರ್ ಚಾರ್ ಸೌ ಪಾರ್. ಈಗಾಗಲೇ ಸೂರತ್ನಲ್ಲಿ ಬಿಜೆಪಿ ಅಭ್ಯರ್ಥಿ ಗೆಲುವು ಸಾಧಿಸಿದ್ದಾರೆ. ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುವ ಶುಭ ಮುನ್ಸೂಚನೆ ಇದಾಗಿದೆ. ಹಾಗಾಗಿ ಮಂಡ್ಯದಿಂದ ಎಚ್ಡಿಕೆ ಗೆಲ್ಲಿಸಿದರೆ ದೇಶದ ಕೃಷಿ ಮಂತ್ರಿಯಾಗುತ್ತಾರೆ. ಏಕೆಂದರೆ ರೈತರ ಮತ್ತು ಕೃಷಿಯ ಬಗ್ಗೆ ಹೆಚ್ಚು ಆಲೋಚನೆಯನ್ನು ಇಟ್ಟುಕೊಂಡಿರುವ ಇವರಿಗೆ ಕೇಂದ್ರದಲ್ಲಿ ಸಚಿವ ಸ್ಥಾನ ಕಾದಿರಿಸಿದೆ. ಆದ್ದರಿಂದ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸಿ ಎಂದು ಮತದಾರರಲ್ಲಿ ಮನವಿ.
ರೀತಿ ಇಲ್ಲಿ ನಮ್ಮ ಕೇರಳದ ಅಲ್ಪಸಂಖ್ಯಾತರ ಬೆಂಬಲ ಕೊಡ್ತಾ ಇದ್ದಾರೆ. ನಾವು ಹೇಳಿದ್ರೆ ನಮ್ಮ ಸಂಬಂಧಿಕರಿದ್ದಾರೆ, ನಮ್ಮ ಅಣ್ಣ ತಮ್ಮಂದಿರಿದ್ದಾರೆ, ನಾವು ಬನ್ನಿ ಮತ ಕೇಳ್ತೀವಿ ಅಲ್ಪಸಂಖ್ಯಾತರ ಪರವಾಗಿ ಅಂತ ಹೇಳಿದ್ದಾರೆ. ಇವತ್ತು ಮತಯಾಚನೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಅವರು ಕೂಡ ಈ ಸಭೆಯಲ್ಲಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಇವತ್ತು ಮತಯಾಚನೆ ಚಾಲನೆ ಮಾಡ್ತಾ ಇದ್ದೀವಿ ಅವರ ಜೊತೆಲೆ.
ಜನತಾ ಪಾರ್ಟಿ ನಮ್ಮ ಮೋದಿಜಿ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್. ಆದರೆ ಎಲ್ಲರಿಗೂ ಸಾಮಾನ್ಯವಾಗಿ ನೋಡಬೇಕು, ಸಾಮಾನ್ಯವಾಗಿ ಹಕ್ಕು ಕೊಡಿಸ್ಬೇಕು ಅಂತ ಮೋದಿಜಿಗೆ ನಾವು ಬೆಂಬಲ ಕೊಡಬೇಕು. ಅಂಥದ್ರಲ್ಲಿ ನಮಗೆ ಮಂಡ್ಯ ಜಿಲ್ಲೆ ನಮ್ಮ NDA ಅಭ್ಯರ್ಥಿ ಕುಮಾರಣ್ಣನನ್ನು ಇದರಲ್ಲಿ ಒಂದು ಕ್ಯಾಂಡಿಡೇಟ್ ಮಾಡಿ ನಾವು ಕಳಿಸ್ಕೊಡ್ಬೇಕು. ಅಲ್ಲಿ ಅವರು ಸಚಿವರು ಆಗ್ತಾರೆ. ಅಂಥದ್ರಲ್ಲಿ ಅಲ್ಪಸಂಖ್ಯಾತರಲ್ಲಿ ಈ ಸಲ ಹೆಚ್ಚಿನ ಮತಗಳನ್ನ ಕೊಡಿಸ್ತಾ ಇದ್ದೀವಿ. ಮುಸ್ಲಿಮ್ಸ್ ಆಗಿರ್ಬೋದು, ಜೈನರಾಗಿರ್ಬೋದು, ಕ್ರಿಶ್ಚಿಯನ್ಸ್ ಆಗಿರ್ಬೋದು, ಎಲ್ಲದಲ್ಲಿ ಈ ಬಾರಿ ಹೆಚ್ಚಿನ ಮತ ಕೊಡಿಸಿ ನಾವು NDA ಅಭ್ಯರ್ಥಿಗೆ ಗೆಲುವನ್ನ ಸಾಧಿಸ್ತಾ ಇದ್ದೀವಿ. ಗೆಲ್ತಾರೆ. ಆದ್ರೆ ಪ್ರಧಾನಿ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್, ಅಬ್ಕಾ ಬಾರ್ 400 ಪಾರ್. ಈಗಲೇ ಆಲ್ರೆಡಿ ಸೂರತ್ ಅಲ್ಲಿ ಒಂದು ಸೀಟ್ ಗೆದ್ದಿದ್ದಾರೆ. ಈಗ ನಮಗೆ ಸೂಚನೆ ಆಗಿದೆ. ನೆಕ್ಸ್ಟ್ ಅವರೇ ಪ್ರಧಾನಿ ಆಗ್ತಾರೆ. ಮೋದಿಜಿ ಅವರು ಪ್ರಧಾನಿ ಆಗ್ಲೇಬೇಕು ಅಂತ ಬಯಸ್ತಾ ಇದ್ದೀನಿ, ಆಗ್ತಾರೆ.